ನಾಮಿನೇಷನ್ ಇವತ್ತು ನನ್ನ ಮಗಳು ತುಂಬಿದಾಳ ಬಾಗಲಕೋಟದಲ್ಲಿ. ಇಲ್ಲಿ ರಾಜು ಆಲ್ಗೂರ್ ಅವ್ರದ್ದಿದೆ. ಅದಕ್ಕೆ ನಾನು ನನ್ನ ಮಗಳಕ್ಕಿಂತಲೂ ಹೆಚ್ಚಿನ ಆದ್ಯತೆ ಬಸವನ ಬಾಗೇವಾಡಿ ಕ್ಷೇತ್ರದ ಶಾಸಕನಾಗಿರೋದ್ರಿಂದ ಆಲ್ಗೂರ್ ಅವ್ರ ಜೊತೆ ಇವತ್ತು ನಾನು ನಾಮಿನೇಷನ್ ತುಂಬ್ತಾ ಇದ್ದೀನಿ. ಪುನಃ ಹತ್ತೊಂಬತ್ತನೇ ತಾರೀಕಿಗೆ ನಮ್ಮ ಪಕ್ಷದ ಎಲ್ಲ ಶಾಸಕರು ವರಿಷ್ಠರು ಬಂದು ನನ್ನ ಮಗಳ ನಾಮಿನೇಷನ್ ಕೂಡ ಸಾರ್ವಜನಿಕವಾಗಿ ಹತ್ತೊಂಬತ್ತನೇ ತಾರೀಕಿಗೆ ಬಾಗಲಕೋಟ್ನಲ್ಲಿ ತುಂಬ್ತಾ ಇದ್ದೀನಿ.
ಸರ್, ಹೆಂಗಿದೆ ಸರ್ ಟ್ರೆಂಡ್ ಬಾಗಲಕೋಟೆ ಮತ್ತು Bijapur, ಹಾವೇರಿ ಮೂರು ನಿಮಗೆ ಭಾಳ ಇದು
ನಾವು ಹಾವೇರಿನೂ ಗೆಲ್ತೀವಿ, ಬಾಗಲಕೋಟು ಗೆಲ್ತೀವಿ, Bijapur ಗೆಲ್ತೀವಿ.
ಅಲ್ಲ, ಬಾಗಲಕೋಟೆಯಲ್ಲಿ ಭಿನ್ನಾಭಿಪ್ರಾಯ ಜಾಸ್ತಿ ಇತ್ತು ಸರ್.
ಎಲ್ಲಿ ನಿಮ್ಗೆ ಕಾಣ್ತು?
ಅಲ್ಲ, ಲಾಸ್ಟ್ ಟೈಮ್ ವೀಣಾ ಕಾಶಪ್ಪನವರು.
ಲಾಸ್ಟ್ ಟೈಮ್ ವೀಣಾ ಕಾಶಪ್ಪನವ್ರು ಇದ್ದಾಗಿತ್ತು, ಈ ಸರ್ತಿ ಆಯ್ತು. ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲ ನಾವು ಶಾಸಕರು ಕೂಡ ಪ್ರಚಾರ ಮಾಡಿದೀವಿ. ಎಷ್ಟು ಜನ ಶಾಸಕರಿದ್ದೀವಿ, ಹಾಲಿ ಮಾಜಿ ಎಲ್ಲರೂ ಸೇರಿ ಎಂಟು ಜನ ಸೇರಿ ಕ್ಯಾನ್ವಾಸ್ ಮಾಡಿದೀವಿ. ನೀವು ಪ್ರತಿನಿತ್ಯ ಟಿವಿನಲ್ಲಿ ನೋಡಿರಿ, ಮತ್ತೆ ನೀವು ಭಿನ್ನ ಮತ ಹತ್ತೀರಿ. ಭಿನ್ನ ಮತ ಯಾರ್ದು? ಶಾಸಕರೆಲ್ಲರೂ ಒಕ್ಕಟ್ಟಾಗಿ ನಾವು ತುಂಬಿದ ಮೇಲೆ, ಒಕ್ಕಟ್ಟಾಗಿ ಕೆಲಸ ಮಾಡಿದ್ಮೇಲೆ ನಿಮಗೆ ಭಿನ್ನಮತ ಎಲ್ಲಿ ಕಾಣ್ತೀವಿ? ಎಂಟು ತಾಲೂಕು ಅಡ್ಡಾಡಿದೀವಿ, ಇವತ್ತು ಲಾಸ್ಟ್ ಹುನಗುಂದಿದೆ. ಮತ್ತೇನ್ ಕೇಳಬೇಕಾಗಿ?
ಸರ್, ಈಗ Yatnal ಅವರು ಪದೇ ಪದೇ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಜೊತೆಗೆ ನಿಮ್ಮ ಕುಟುಂಬವನ್ನ ಹೇಳ್ತಾ ಇದ್ದಾರೆ. ಅದು ಈಗ ಹರ್ಷಗೌಡರು ಬಿಜೆಪಿ ಹೋದ್ಮೇಲೆ ಮತ್ತೆ ಇದು ನಿಮ್ಮೊಂದು ಉದ್ಯೋಗ ಅನ್ನೋ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅವರು, Yatnal ಅವರು.
ಈಗ Yatnal ಅವ್ರು ಬಿಜೆಪಿ ಬಿಜೆಪಿ ಬಿಟ್ಟು ಬೇರೆ ಪಾರ್ಟಿಗೆ ಹೋಗಿರ್ಲಿಲ್ವಾ? ಹೋಗಿರ್ಲಿಲ್ವಾ? ಹೋಗಿದ್ರ?
ಜೆ ಡಿ ಎಸ್
ಮತ್ತೆ ಅದು ಅವ್ರಿಗೆ ಅವಿಭಕ್ತ ಸ್ವಾತಂತ್ರ್ಯ ಇತ್ತು ಇಲ್ಲಿ ಹೋಗಕ್ಕೆ. ಮತ್ ನನ್ನ ಮಗ ಹೋದ್ರೆ ಏನಾಗದಿದೆ? ನನ್ನ ಮಗಳು ಹೋದ್ರು ಏನೂ ತಪ್ಪಿಲ್ಲ. ನಾನ್ ನಾನು ಎಲ್ಲಿರ್ಬೇಕು, ನಾನು ಅಲ್ಲೇ ಇದೀನಿ. ನನ್ನ ಮಗ ಹೋದ್ರೆ ಅದಕ್ಕೇನು ಸಂಬಂಧ ಇದೆ? ಅವ್ನು ಹೋಗಿ ಎರಡು ವರ್ಷ ಆಯ್ತು, ಇವತ್ತು ಅವ್ರು ಪ್ರಚಾರ ಮಾಡ್ತಾ ಇದ್ರೆ ಅವ್ರ ಹಣೆ ಬರೋದು.
ನಿಮ್ಮ
ಅದ್ರಾಗೂ ರಾಜಕೀಯ ಹುಡುಕ್ತಾ ಇದ್ರೆ ಅವ್ರು ರಾಜಕೀಯ ಮಾಡಕ್ ಅಭಿವೃದ್ಧಿ ಕೆಲಸ ಬಹಳಷ್ಟು ಇದಾವೆ. ಈ ವ್ಯಂಗ್ಯ ಮಾತುಗಳನ್ನ ಆಡ್ತಾ ಆಡ್ತಾ ಜನರನ್ನ ಭ್ರಮ ನಿರಸ ಮಾಡ್ತಕ್ಕಂಥ ಕೆಲಸ ಮಾಡ್ಬಾರ್ದು. ಅಭಿವೃದ್ಧಿ ಕೆಲಸ ಮಾಡಿ ರಾಜಕಾರಣ ಮಾಡ್ಲಿ.
ಸರ್ ಸರ್ ಕೂಡಲ ಸಂಗಮ ಸ್ವಾಮೀಜಿಗಳ ವಿರುದ್ಧ ನಿರಾ
ಸರ್, ಬಾಗಲಕೋಟೆಯಲ್ಲಿ ತಮ್ಮ ಶ್ರೀಮತಿ ಗೆಲ್ತಾಳೆ ಸರ್. ಬಾಗಲಕೋಟೆಯಲ್ಲಿ ತಮ್ಮ ಶ್ರೀಮತಿ ಅವ್ರು ಗೆಲ್ತಾರ.
ಹಾ,
ಬಾಗಲಕೋಟೆಯಲ್ಲಿ ತಮ್ಮ ಮಗಳು ಗೆಲ್ತಾರ ಅಂತ.
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ಏನ್ ಬೇಕು ನಿಮ್ಗಿನ್ನು?
ಇಲ್ಲ ಸರ್, ಮೊದಲು ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು ಟಿಕೆಟ್ ವಿಚಾರದಲ್ಲಿ.
ಯಾವ ವಿಚಾರದಲ್ಲಿ?
ಟಿಕೆಟ್ ವಿಚಾರದಲ್ಲಿ ವೀಣಾ ಕಾಶಪ್ಪನವರು.
ಎಲ್ಲ ರೀತಿ ಟಿಕೆಟ್ಗೆ ಎಂಟು ಮಂದಿ ಅರ್ಜಿ ಕೊಟ್ಟಿದ್ರು. ಎಂಟು ಮಂದಿ ಒಳಗೆ ಏಳು ಮಂದಿಗೆ ಆಲ್ರೆಡಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಈ ವೀಣಾ ಕಾಶಪ್ಪನವ್ರು ಕೂಡ ಇವತ್ತು ಹುನಗುಂದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮತ್ತೇನ್ ಬೇಕು ನಿಮ್ಗೆ? ಬೇರೆ ಏನಾರ ಕೇಳ್ರಿ. ಗದ್ದಿಗೌಡರ ಅಭಿವೃದ್ಧಿ ಮಾಡ್ಯಾರೋ ಬಿಟ್ಟಾರೋ, ನನ್ನ ಮಗಳು ಏನ್ ಮಾಡ್ಬೋದು ನಾಳೆ ಆರಿಸ್ ಬಂದ್ರೆ, ಇದನ್ನು ಕೇಳ್ರಿ.
ಸರ್, ಕೂಡಲ ಸಂಗಮ ಶ್ರೀಗಳ ವಿರುದ್ಧ ನಿರಾಣಿ ಅವರು ವಾಗ್ದಾಳಿ ಮಾಡ್ತಾ ಇದ್ದಾರೆ, ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಸ್ವಾಮೀಜಿ ಅವರು.
ಅದು ನನಗೆ ಗೊತ್ತಿಲ್ಲ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು.
ಅಲ್ಲ, ಈಗ ನಿಮ್ಮ ಮಗಳ ವಿಚಾರದಲ್ಲಿ ಸಹಿತ ಅವರು ಕಾಶಪ್ಪನವ್ರನ್ನ ಕರ್ಕೊಂಡು ಹೋದ್ರು, ಇವ್ರಿಗೆ ಕೊಡ್ರಿ ಅಂತೇಳಿ. ಆತರ ಹೋಗ್ಬಾರ್ದಾಗಿತ್ತು ಅಂತ ಒಂದು ಅಭಿಪ್ರಾಯ.
ಅದು ಸ್ವಾಮೀಜಿ ಕೇಳಬೇಕು, ನಿರಾಣಿ ಅವ್ರು ಕೇಳ್ಬೇಕು. ನಾನು ಯಾರು ಹೋದ್ರೇನು ಬಿಟ್ರೆ ನಾನೇ ಹೋಗಿಲ್ಲ ಎಂ ಪಿ ಟಿಕೆಟ್ ತಗೊಳ್ಳಿಕ್ಕೆ. ವರಿಷ್ಠರು ಕೊಟ್ಟ ಮೇಲೆ ನಂದೇನ್ ಕೆಲ್ಸ ಇದೆ? ಪಕ್ಷದ ಆದೇಶದ ಪ್ರಕಾರ ಕೆಲಸ ಮಾಡ್ತಾ ಇದೀವಿ.
ಸರ್, ಇನ್ನೊಂದು ಸರ್, ಕುಮಾರಸ್ವಾಮಿ ಅವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆ, ಮಾತಾಡ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ,
ಹೆಣ್ಮಕ್ಳು ದಾರಿ ತಪ್ಪ
ಹಳ್ಳಿ ಅದರಲ್ಲೂ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ಹೆಣ್ಮಕ್ಳನ್ನ ಹೆದರಿಸ್ತಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ನಿಮಗ ಅನಸತ್ತ ಹೆಣ್ಮಕ್ಳು ದಾರಿ ತಪ್ತಾರ? ಎರಡ್ ಸಾವಿರ ರೂಪಾಯಿ ಅವ್ರಿಗೆ ಸಿಕ್ಕರೆ ದಾರಿ ತಪ್ತಾರ? ನೀವೇ ಹೇಳಿ ನೋಡೋಣ. ನೀವು ಅವ್ರ ಅಪಪ್ರಚಾರ ಮಾಡ್ತಾರಂತ ಹೇಳಿ ನೀವು ಮಾಡಬಾರ್ದು. ಇವತ್ತು ಬಡತನ ರೇಖೆಗಳಕ್ಕಿಂತಲೂ ತೆಳಗಿರೋರ್ಗೆ ವರ್ಷಕ್ಕೊಂದು ಅರವತ್ತು ಸಾವಿರ ರೂಪಾಯಿ ಸಿಕ್ಕರೆ ಅವ್ರ ಬದುಕು ಹಸನಾಗ್ತದೆ, ಅವ್ರ ಜೀವನ ಕಟ್ಕೊಳ್ತಾರೆ. ಒಂದ್ ಕಡೆ ಬರಗಾಲ ಇದೆ, ಇನ್ನೊಂದ್ ಕಡೆ ಕೂಲಿಗೆ ಹೋದ್ರೆ ಕೆಲಸ ಸಿಗ್ತಾ ಇಲ್ಲ. ಮತ್ತ ಅವ್ರು ಎದ್ರ ಮೇಲೆ ಬದುಕ್ಬೇಕು? ಸರ್ಕಾರ ಅವ್ರನ್ನ ಬದುಕಿಸ್ಬೇಕೋ ಬೇಡೋ? ಆ ಕರೋನಾ ಬಂದಾಗ ನಾವು ಔಷಧ ಕೊಡ್ಬೇಕಾದ್ರೆ ದುಡ್ಡು ಖರ್ಚು ಮಾಡ್ಲಿಲ್ವಾ? ಇದು ಹಾಗೆ ಈಗ ಅವ್ರ ಉಪಜೀವನ ನಡೆಸ್ಬೇಕಾದ್ರೆ ಇವತ್ತು ಮೋದಿಯವ್ರ ಕಾಲದಲ್ಲಿ ಯಾವ್ದು ಸಸ್ತಾ ಇದೆ ನೀವು ಹೇಳಿ ನೋಡೋಣ. ಸಿಮೆಂಟ್ ತುಟ್ಟಿ ಇದೆ, ಸ್ಟೀಲ್ ತುಟ್ಟಿ ಇದೆ, ಬಂಗಾರ ಅಂತೂ ಹೆಣ್ಮಕ್ಳು ಮುಟ್ಟಕ್ಕೆ ಆಗೋದಿಲ್ಲ. ನಮ್ಮ ಸರ್ಕಾರ ಇದ್ದಾಗ, ಯು ಪಿ ಎ ಇದ್ದಾಗ ಇಪ್ಪತ್ತಾರು ಸಾವಿರ ರೂಪಾಯಿ ತೊಲಿ ಇತ್ತು ಬಂಗಾರ, ಇವತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ. ನೀವು ಬರಿತಾನೆ ಇಲ್ಲ, ಹೇಳ್ತಾನೆ ಇಲ್ಲ. ಬೇರೆ ಏನಿದೆ ಹೇಳಿ? Thank you.